ನೋಡಿ, ದಯವಿಟ್ಟು ಕ್ಷಮಿಸ್ಬೇಕೆಲ್ಲ ದೊಡ್ಡವರಂತವ್ರು ಇಲ್ಲಿದ್ದೀರಾ, ಪತ್ರಿಕಾ ಮಾಧ್ಯಮದವ್ರು ಇದ್ದೀರಾ. ಈ ಸತ್ಯನಾರಾಯಣ ಅನ್ನೋರು ಯಾರೋ ನನಗಿದ್ದ ಇವತ್ತೇ ಗೊತ್ತಾಗ್ತಿರೋದು.
ಅಯ್ಯೋ, ನಿನ್ಗೆ ಯಾರು?
ಅದು ಮಾತಾಡಿ ಏನಿಲ್ಲ, ಇನ್ನೊಂದು ನಿಮಿಷ ಇಡೀರಿ. ಏನಿಲ್ಲ, ನಾನ್ ಮಾತಾಡಿದ್ರೆ ಯಾಕೆ ಅಂದ್ರೆ ಒಂದ್ ನಾಲ್ಕೈದು ಜನಕ್ಕೆ ನಾನೇ ದುಡ್ಡು ತಗೊಂಡ ಕೊಟ್ಟಿದ್ದೀನಿ.
ಚಿಂತೆ ಇಲ್ಲ ಅವ್ರಿಗೆ, ಸಂತೆ ನುಗ್ದೆ ಅಂತೆ.
ಸಮಯ ನಾಲ್ಕೈದು ಜನಕ್ಕೆ ದುಡ್ಡು ತಗೊಂಡ ಕೊಟ್ಟಿದ್ದೀನಿ. ಇವಾಗ ಸತ್ಯನಾರಾಯಣ ಯಾರು ಅಂತ ಗೊತ್ತಿಲ್ಲ ಅಂದ್ರಲ್ಲ, 80 ಸೈಟ್ ಖಾತೆ ಮಾಡ್ಸವ್ರೆ.
ಸರ್, ಆಯ್ತು ಸರ್. ಈಗ ಸರ್, ಈಗ 3 ವರ್ಷ ಆಯ್ತು ಸರ್. 3 ವರ್ಷ ಆಯ್ತು ನಮ್ದು ಒಂದು ಬಾಡಿದಾಗೆ. 3 ವರ್ಷದಿಂದ ನಾವು 31 ಜನ ಒಗ್ಗಟ್ಟಾಗಿದ್ವಿ. 6 ತಿಂಗಳಿಂದ ಏನು ಇದಾಗಿರಲಿಲ್ಲ. ಜಿ ಸತ್ಯನಾರಾಯಣ ಹೇಳ್ತೀನಿ ಕೇಳ್ರೆ, ಈಗ ಬರೀ ಬಂದ್ಮೇಲೆನೆ ಇಷ್ಟೆಲ್ಲ ಇಲ್ಲ. ನಮ್ ಬಂದು 6 ತಿಂಗಳಾಗಿತ್ತು. ಅವತ್ತೇನೆ ಹೇಳ್ತೀನಿ ಕೇಳು, ನಾನು ಅವತ್ತೇನೆ ಹೇಳಿದ್ದೀನಿ ಸರ್, ನಾವೆಲ್ಲ ಒಗ್ಗಟ್ಟಾಗಿ ಹೋಗೋಣ, ಒಗ್ಗಟ್ಟಾಗಿ ಇದ್ ಮಾಡೋಣ. ಈಗ ಏನು ಈಗ ತಾರತಮ್ಯ ಯಾವ್ದು ಇರೋದಿಲ್ಲ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಸರ್.
ಆಡಳಿತ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಲೋಪದೋಷಗಳಾಗ್ತವೆ. ಅದರ ಜೊತೆಗೆ ನಾವು ಇನ್ನೊಬ್ಬರನ್ನ ಪ್ರಶ್ನೆ ಮಾಡುವಾಗ ನಾವು ಪ್ರಾಮಾಣಿಕವಾಗಿರ್ಬೇಕು. ಆಮೇಲೆ ಇಲ್ಲಿ ಅಧಿಕಾರಿಗಳ ಬಗ್ಗೆ ಮಾತನಾಡಿದ್ದೀವಿ. ಮಾನ್ಯ ಅಧ್ಯಕ್ಷರು
ದಯವಿಟ್ಟು ಹೇಳ್ತೀನಿ ಎಲ್ಲ ಸ್ನೇಹಿತರು, ಇವಾಗ ದಯವಿಟ್ಟು ಹೇಳ್ತೀನಿ ಕೇಳಿ. ಇದು ನಾನು 22ನೇ ತಾರೀಕು ಪ್ರತಿಭಟನೆ ಮಾಡಿದಂತ ಸಂದರ್ಭದಲ್ಲಿ ನಾನು ಸ್ಪಷ್ಟವಾಗಿ ಹೇಳ್ತೀನಿ ಸರ್. ನೋಡಿ, ಅಲ್ಲಿ ನೋಡಿ, ಸರ್ವೆ ನಂಬರ್ 26 ಕರೇನಹಳ್ಳಿ ಗ್ರಾಮದಲ್ಲಿ ನಮ್ಮ ತಂದೆಯವರಿಂದ ನನಗೆ ಬಂದಂತ ಸ್ವತ್ತಿನಲ್ಲಿ ನಮೂನೆ 3 ತಗೊಂಡಿದ್ದೆ. ಅದು ನಮ್ಮ ಟೌನ್, ನಮ್ಮ ವ್ಯಾಪ್ತಿ ಒಳಗಿಲ್ಲ ಅಂತ ಗೊತ್ತಾದ್ಮೇಲೆ ನಾನೇ ಖುದ್ದು ಪೌರಾಯುಕ್ತರಿಗೆ ಹೇಳಿ ನನ್ನ ಖಾತೆ ನಾನೇ ರದ್ದು ಮಾಡಿಸಿದ್ದೀನಿ. ನನ್ನ ಖಾತೆ ನಾನೇ ರದ್ದು ಮಾಡಿಸಿದ್ದೀನಿ. ದಯವಿಟ್ಟು ಹೇಳ್ತೀನಿ, ನಾನು 27ನೇ ತಾರೀಕು ಇಲ್ಲಿ ಪ್ರದರ್ಶನ ಮಾಡಿದಂತ ಸಂದರ್ಭ ಮಂಜುಳಾ ಅವರು, ಆಂಜನೇಯ ಅವರು ಅಕ್ರಮ ಖಾತೆಗಳು ಮಾಡಿಸಿದ್ದಾರೆ ಅಂತೇಳಿ ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ. ಯಾಕೆ ಸ್ವಾಮಿ, ನಾವು ದೂರು ಕೊಟ್ಟು ನಾವೇ ರದ್ದು ಮಾಡಿಸಿದಾದ್ಮೇಲೆ 6 ತಿಂಗಳಿತ್ತು, 6 ತಿಂಗಳು ಯಾಕೆ ಇವ್ರದ್ದು 6 ತಿಂಗಳು ಇವ್ರ ಅಧಿಕಾರ ಬಂದ್ಮೇಲೆ ನನ್ನ ಖಾತೆ ಯಾಕೆ ಪ್ರದರ್ಶನ ಮಾಡಲಿಲ್ಲ? ನಾನಿಲ್ಲಿ ಹೇಳಿಕೆ ಕೊಟ್ಮೇಲೆ ರೌಂಡ್ ಆಗಿರುವಂತ ಖಾತೆನ ಪ್ರದರ್ಶನ ಮಾಡಿದ್ದಾರೆ. ಇದು ನಿಜವಾಗ್ಲೂ ಹೇಳ್ತೀನಿ, ಅಧ್ಯಕ್ಷರಿಗೆ ಶೋಭೆ ತರುವಂತದಲ್ಲ. ನಾನು ಇವತ್ತು ಹೇಳ್ತೀನಿ,
ನಿಮಿಷ ನಾನು ಮಾತಾಡೋದು ಕೇಳಿ. ನಿಮ್ಮ ಸ್ಪಷ್ಟ ಅಭಿಪ್ರಾಯ ಇದೆ, ಪ್ರೆಸ್ ಮೀಟ್ ಮಾಡಿ ಅಲ್ಲಿ ತಿಳಿಸಿ, ಪ್ರೆಸ್ ಮೀಟ್ ಮಾಡಿ ಅಲ್ಲಿ ತಿಳಿಸಿ. ನೀವು ಪ್ರೆಸ್ ಮೀಟ್ ಮಾಡಿ ತಿಳಿಸಿ ಹೊರಗಡೆ ಅವ್ರು ತಿಳಿಸಿ ನೋಡಿ, ನಾನು ಹೇಳ್ತೀನಿ, ಕ್ಲೋಸ್ ಮಾಡಿ.
ಸುಮಾರು ಬಿಡೋಣ.
ನಗರಸಭೆ ಮುಂದೆ ಮಾಡ ಅಲ್ಲ ಮಾಡೋದಕ್ಕೆ.
ಇದೇ ಬೇಡ, ಇದೇ ಬೇಡ. ಮಿಸ್ಟರ್
ಏನೋ ಶಿವ ಪರಮೇಶ್, ಏನೋ ಪ್ರಕಾಶ್.
ಪ್ರಕಾಶ್.
ಒಟ್ಟಾಗಿ ಹೇಳ್ತೀವಿ. ಈಗ ನಿಮ್ಮ ಮುಂದೆ ಹೇಳಿದ್ರು ಮಾಜಿ ಉಪಾಧ್ಯಕ್ಷರು ಯಜಮಾನರು, ನಾನು ಖಾತೆ ವಜಾ ಮಾಡಿಸ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು. ಕಾನೂನು ರೀತಿ ನಮ್ಮ ನಗರಸಭೆ ವ್ಯಾಪ್ತಿಯಿಂದ ಹೊರಗಡೆ ಖಾತೆ ಮಾಡಿಸೋದು ಎಷ್ಟು ಕಾನೂನು ರೀತಿ ಇದೆ, ಅವ್ರು ವಜಾ ಮಾಡಿಸೋದು ಎಷ್ಟು ಕಾನೂನು ರೀತಿ ಇದೆ? ಇದು ಅಕ್ರಮ ಅಲ್ವಾ ಇದು? ಅಂದ್ರೆ ಕಳ್ಳ ಕದ್ಬಿಟ್ಟು ತಾನು ಕಳ್ಳತನ ಮಾಡಿಲ್ಲ ಅನ್ನೋದು ಎಷ್ಟು ಮಾತ್ರ ಸರಿ? ನೀವು ಮಾಧ್ಯಮ ಮಿತ್ರರು, ನಾವು ಡಾಕ್ಯುಮೆಂಟ್ ಸಮೇತ ನಿಮ್ಮಲ್ಲಿ ರುಜುವಾತು ಮಾಡಿದ್ದೀವಿ. ಮಾನ್ಯ ಹೋರಾಟಗಾರರು ಜಿ ಸತ್ಯನಾರಾಯಣ ಅವ್ರ ಬಗ್ಗೆ ಭಾರಿ ಅಪಾರವಾದ ಅಭಿಮಾನ ಇದೆ ನಮಗೆ. ಹೋರಾಟಗಾರರು ಇರ್ಬೋದು, ಆ ಹೋರಾಟಗಾರರ ಜೊತೆಯಲ್ಲಿ ನಮ್ಮ ಅಧ್ಯಕ್ಷರ ವಿರುದ್ಧವಾಗಿ
ನಾವು ಅವಕಾಶ ಕೊಡಿ, ನಮ್ಮನ್ನ ಏನಾದ್ರು ತಪ್ಪ ಬರ್ಕೊಂಡ್ಬಿಟ್ಟಾರ, ನಾವ್ ಹೇಳೋದೊಂದು ಇಷ್ಟು ಬರೀತಾರೆ, ಅದಕ್ಕೆ ಅವ್ರು ಹೇಳ್ಬಿಡಮ್ ಪಾಪ. ನಾವು ಒಂದೊಂದು ಗಂಟೆ ನಮ್ಮ ಹೇಳ್ತೀರಿ ಬಸ್ಸು ಬರೀ ಇಷ್ಟು ಬರೀತಾರೆ, ಅದಕ್ಕೆ ಹೇಳ್ಬಿಡೋಣ.
ಇವ್ರೆ ಈಗ ಹೇಳ್ತಾರೆ,
ಆಯ್ತು ಹುಡುಗರು
ಇವ್ರು ಹೇಳ್ತಾರೆ,
ಮನೇಶ್, ಈ ವಯಸ್ಸಿಗೆ BP ಬೇಡ, ಸುಮ್ಮನೆ. BP ಜಾಸ್ತಿ ರೈಸ್ ಮಾಡ್ಕೋಬೇಡ, ಸುಮ್ಮನೆ.
ಮೊನ್ನೆ ಹಂಗೆ ಆಗಿದ್ದು.
ಸರ್ ಹೇಳ್ತಾರೆ, ಒಂದ್ ಯಾವ್ದೇ ಆದಂತ ಒಂದು ಕಟ್ಟಡ ನಿರ್ಮಾಣ ಆದವಾಗ ನಮ್ಮ ನಗರಸಭೆಗೆ ಕೋರ್ಟ್ ಇಂದ ಸ್ಟೇ ಕೊಟ್ಟವ್ರೆ, ಈ ಜಾಗನ ನೀವು ಯಾವುದೇ ಕಾರಣಕ್ಕೂ ಅತಿಕ್ರಮಣ ಪ್ರವೇಶ ಮಾಡಬಾರ್ದು ಸ್ಪಷ್ಟವಾಗಿ ಕೋರ್ಟ್ ಇಂದ ಸ್ಟೇ ಕೊಟ್ಟ ಮೇಲೆ ನಾವು ಕಾನೂನು ರೀತಿ ಕಾನೂನು ವಿರುದ್ಧವಾಗಿ ಹೊಡೆದಾಕ್ಬೇಕಾ? ಇವ್ರು ಹೇಳ್ತಾರೆ ಹೊಡೀರಿ ಹೊಡೀರಿ ಅಂದ್ಬಿಟ್ಟು ಕಾನೂನು ವಿರುದ್ಧವಾಗಿ ನಾವು ಮಾಡಿದ್ರೆ ನಾವು ಎಷ್ಟು ಮಾತ್ರ ನಾವು ಬೇರೆಯವರು ಕಾನೂನು ಹೇಳಕ್ಕಾಗ್ತದೆ? ಆಮೇಲೆ ಜಿ ಸತ್ಯನಾರಾಯಣ ಹೋರಾಟಗಾರರು ಒಂದ್ ಸ್ವಲ್ಪ ಸ್ಪಷ್ಟವಾಗಿ ಅಧ್ಯಕ್ಷರ ಬಗ್ಗೆ ಗೌರವಯುತವಾಗಿ ಮಾತಾಡಲಿ. ನಾವು 31 ಜನ ಒಂದಾಗಿರುವಂತ ಸಂದರ್ಭದಲ್ಲಿ ಇಂಥ ರಾಜಕಾರಣಿಗಳ ಎಂಟ್ರಿಯಿಂದ ನಮ್ಮಲ್ಲೆಲ್ಲ ಒಡಕುಡ್ತಾಗ್ತಾ ಇದೆ. ಅಭಿವೃದ್ಧಿ ವಿಚಾರ ಸಲಹೆ ನಾವು ತಗೋತೀವಿ ಅಂತ ಹೇಳೋದಕ್ಕೆ ನಾನು ಎರಡು ಮಾತುಗಳನ್ನ ಇಷ್ಟಪಡ್ತೀನಿ.
ನಗರದ ರಸ್ತೆ ಅಗಲೀಕರಣ ಮಾಡಲಿ, ನಗರ ಜನತೆಗೆ ಏನು ಅವಕಾಶ ಕೊಡುವಂತದ್ದಾಗ್ಲಿ, ಇಂಥದ್ರ ಬಗ್ಗೆ ಹೋರಾಟ ಮಾಡ್ಲಿ, ಮಾಡ್ತಾ ಇಲ್ಲ ನೀವು ಮಾಡ್ರಿ ಅಂತ.
ಮಾಡ್ಲಿ ಒಳ್ಳೆ
ಅಂತ ಮಾಡಿದ್ರು. ಜಾತ್ಯತೀತ ಜನತಾದಳ ಅಂತ ಹೇಳ್ಬಿಟ್ಟು ಮತ್ತು ಕನ್ನಡ ಪಕ್ಷ ಅಂತ ಹೇಳ್ಬಿಟ್ಟು ನಾವು ಜಾತ್ಯತೀತ ಜನತಾದಳ, ಬಿಜೆಪಿ, ಕಾಂಗ್ರೆಸ್ ಒಗ್ಗಟ್ಟಾಗೇನೆ ನಾವು ನಗರಸಭೆ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಅದರಲ್ಲಿ ಇವರೊಂದು ಐದಾರು ಒಂದು ಏಳೆಂಟು ಜನ ಮೊನ್ನೆ ಪ್ರಶ್ನೆ ಮಾಡಿದ್ರು. ನಮ್ಮದು ಬರೀ ನಂದು ಇನ್ನೂ 6 ತಿಂಗಳು ಕೂಡ ಆಗಿಲ್ಲ ನಾನು ನಗರಸಭೆ ಅಧ್ಯಕ್ಷನಾಗಿ. 2 ಸಾಮಾನ್ಯ ಸಭೆ ನಾನು ಮಾಡಿದ್ದೀನಿ. ಯಾವುದೇ ಒಂದು ಅಕ್ರಮಕ್ಕೆ ಇದಾಗದಂಗೆ ಯಾರೇ ಒಂದು ನಗರಸಭೆಗೆ ಪ್ರೋತ್ಸಾಹ ನಾನು ನನ್ನ ಕೆಲಸ, ನಾನು ಬೆಳಗ್ಗೆ 5 ಗಂಟೆಗೆ ಬರ್ತೀನಿ. ಒಂದು ದಿನಕ್ಕೆ ಒಂದು ವಾರ್ಡು 2 ವಾರ್ಡು ಏನೇ ಸಮಸ್ಯೆ ಇದ್ರು ಎಲ್ಲ ವಾರ್ಡ್ಗೂ ನೀವು ಗಮನಿಸಿದ್ದೀರ ಅನ್ಕೊಂತೀನಿ. ಎಲ್ಲ ವಾರ್ಡ್ನಾಗೂ ಎಲ್ಲ ಪ್ರತಿಯೊಂದು ವಾರ್ಡ್ಗೂ ನಮ್ಮದೇ ಅನ್ಕೊಂಡು 31 ಜನ ಒಗ್ಗಟ್ಟಾಗಿದ್ದೀವಿ ಅಂತಲೇ ಎಲ್ಲ ವಾರ್ಡ್ಗೂ ನಾನು ಈಗ ಬೆಳಗ್ಗೆ 5 ಗಂಟೆಗೆ ಹೋಗಿ ಎಲ್ಲ ಇದು ಮಾಡ್ತೀನಿ.
ಆದ್ರೆ ಮೊನ್ನೆ 27ನೇ ತಾರೀಕು ಏನು ತಾರತಮ್ಯ ಅಂತ ಅಂದ್ಬಿಟ್ಟು ಇವರು ಇದು ಮಾಡಿದ್ರು. ನಾವು ಯಾವುದೇ ಈಗ ಸರ್ಕಾರದಿಂದ ಬಂದಿರೋ ಹಣ ಯಾವುದು ಇಲ್ಲ, ನಾವು ಇನ್ನೂ ಒಂದು ಇದು ಮಾಡಿಲ್ಲ. ನಾವು ಏನು ಇದು ಒಂದು SC ST ಒಂದು 3.5 ಕೋಟಿ ಬಂತು, ಅದು ವಾಪಸ್ ಹೋಯ್ತು. ಅದಾಗ ಇನ್ನ 1 ಕೋಟಿ ಉಳಿದೋಯ್ತು. ಇನ್ನು ಅದನ್ನ ನಾವು ಅದನ್ನು ಮಾಡಿಲ್ಲ. ಇನ್ನೊಂದು ಮೊನ್ನೆ ಒಂದು ಸುತ್ತೋಲೆ ಬಂತು, ಅದು ಇನ್ನೂ ಏನು ಮಾಡಿಲ್ಲ. ನಾವು ಯಾವುದೇ ಒಂದು ಏನು ಮಾಡಿಲ್ಲ. ಎರಡು ಮೀಟಿಂಗ್ ಮಾಡಿದ್ವಿ ಅಷ್ಟು ನಾವು ಏನು ಇದು ಮಾಡಿಲ್ಲ. ಏನು ಅವರು ಇನ್ನು 2 ವರ್ಷದಿಂದ ಏನು ಅವರು ಈಗ ನಡ್ಸ್ಕೊಂಡಿದ್ರು ಅದೇ ರೀತಿನೇ ನಾನು ಇವಾಗ ಹೇಳಿದೆ. ಈಗ 10 ಈಗ RO ಪ್ಲಾಂಟ್ಗಳು ಮಾಡಿದ್ದೀವಿ, ಇನ್ನ 6 ಪ್ಲಾಂಟ್ ವರ್ಕ್ ನಡೀತಾ ಇದೆ, ಇನ್ನ 4 ಪ್ಲಾಂಟು ಈಗ ನೆಕ್ಸ್ಟ್ ಅಂತೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿ ಆಚೆ ಹೇಳಿದೆ. ಅದೇ ರೀತಿ ಥರನೇ ಎಲ್ಲ ದೊಡ್ಡಬಳ್ಳಾಪುರ 31 ವಾರ್ಡ್ಗಳನ್ನು ಎಲ್ಲ ವರ್ಕ್ಗಳು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇನ್ನೊಂದು ಅಲ್ಲಿ SC STದು ಒಂದು 2401 ಏನಪ್ಪ ಅದು, ಅದರಲ್ಲಿ ಏನು ರಸ್ತೆ ಈ ಕಡೆ ಈ ಕಡೆ ಹಾಕಿದ್ರು, ಅದನ್ನು ನಾನು ಸ್ಟಾಪ್ ಮಾಡಿ ಎಲ್ಲಿ ನೀವು ಎಸ್ಟಿಮೇಟ್ ಮಾಡಿದ್ರೆ ಅಲ್ಲೇನೆ ನೀವು ಮಾಡಬೇಕು ಅಂತ ಹೇಳಿದ್ದೀನಿ. ಈ ಥರ ನಾನು ಸರ್ವತೋಮುಖ ಬೆಳವಣಿಗೆಗೆ ದೊಡ್ಡಬಳ್ಳಾಪುರ ನಗರನ ಏನು STP plant ಎಲ್ಲ ಪೂರ್ತಿ ನಾನು ಹಿಂದೆ ಹಿಂದೆ ಬಿದ್ದು ಅದನ್ನೆಲ್ಲ ಕೆಲಸನ ಪೂರ್ಣಗೊಳಿಸಿ ಮುಂದಿನ ತಿಂಗಳಲ್ಲೇ ಅದನ್ನ ನಾವು ಉದ್ಘಾಟನೆ ಮಾಡಲಿದ್ದೀವಿ. ಆದರೆ ಸುಮ್ಮನೆ ಏನು ಇಲ್ಲದೆ ಸುಮ್ಮನೆ ಈಗ ಇದನ್ನ ಆರೋಪಗಳ ಮೇಲೆ ಆರೋಪ ಮಾಡಿ ಈಗ ಇವರು ಈ ಭೂಮಾಫಿಯಾ ಏನು ಕೌನ್ಸಿಲ್ಗಳೆಲ್ಲ ಕೊಂಡ್ಕೊಂಡ್ಬಿಟ್ಟಿದ್ದಾರೆ, ಕೊಂಡ್ಕೊಂಡ್ಬಿಟ್ಟು ಅಧ್ಯಕ್ಷ ಆಗ್ಬಿಟ್ಟವ್ರೆ. ಆದ್ರೆ ಸುಮ್ಮನೆ ಆದ್ರು ಆರೋಪ ಅವತ್ತು ಇದು ಮಾಡಿದ್ದಾರೆ. ಅದನ್ನ ಏನು ಎಲ್ಲೂ ಇದಾಗಿಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದ್ರೆ ನಾವೇನು ಯಾವುದೇ ಮೀಡಿಯಾ ಗಿಡಿಯಾ ನಮ್ಮ ಹತ್ರ ಏನಿಲ್ಲ. ಏನಿಲ್ಲಿ ನಮ್ಮ ಈಗ ನಮ್ಮ ಸದಸ್ಯರಿದ್ರ ಅವತ್ತಿಲ್ಲಿ ಅವರು ಏನು ಅದನ್ನ ಕೇಳಿಸ್ಕೊಂಡ್ರು ಅದನ್ನೇ ಇವತ್ತು ಹೇಳಿದ್ದಾರೆ, ನೇರವಾಗಿ ಹೇಳಿದ್ದಾರೆ.
ಅಲ್ಲ, ಈಗ ಆಂಜನೇಯ ಅವರು ಒಂದು ಅಕ್ರಮ ಖಾತೆ ಮಾಡಿದ್ದಾರೆ ಅನ್ನೋದು.
ಏನ್ ನಾವೆಲ್ಲ 31 ಜನನು ನಾವು ಈ ಲೋಕಾಯುಕ್ತ ಕಂಪ್ಲೇಂಟ್ ಮಾಡಿದಾಗ ಲೋಕಾಯುಕ್ತಕ್ಕೆ ಬಂದು ಅವಾಗ ಕಮಿಷನ್ ರೌಂಡ್ ಅಪ್ ಮಾಡೋದ್ರಲ್ಲಿ ಅವ್ರದ್ದು ಒಂದು 4-5 ಖಾತೆಗಳಿತ್ತು 18 ಕ್ವಿಂಟಲ್ಲಿ ಅವ್ರ ಹೆಸರಿನಲ್ಲಿತ್ತು.
18 ಗುಂಟೆ
ಅದನ್ನ ರೌಂಡ್ ಅಪ್ ಆಗಿದೆ, ನಾನು ರಜೆ ಕೊಟ್ಟು ಇದು ಮಾಡಿದ್ದೀವಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಅಕ್ರಮ ಮಾಡುವಾಗ ಏನು ಗೊತ್ತಿರ್ಲಿಲ್ವಾ, ತಿರ್ಗಿ ಅದನ್ನ ರೌಂಡ್ ಅಪ್ ಮಾಡಿದ್ಮೇಲೆ ಗೊತ್ತಾಯ್ತು ಇವರಿಗೆ.
ಮಾಡಿಸ್ಕೊಂಡು ನಮ್ಮ ಸದಸ್ಯರು
ಅದು ಬಿಟ್ಟರೆ ನಾವು ಇನ್ಯಾವುದೂ ಅವ್ರ ಮೇಲೆ ಗುರುತರ ಆರೋಪ ಯಾವುದು ನಾವೇನು ಮಾಡಿಲ್ಲ.
ಮತ್ತೆ ಇನ್ನೊಂದು ಸತ್ಯನಾರಾಯಣ ಅವರು ಮಧ್ಯವರ್ತಿ ಅಂತ ಕರೆದಿದ್ದು ಅದು ನಿಜಾನ? ಅದು ಅದಕ್ಕೆ ಭದ್ರ ಆಗಿದ್ರೆ ಅಥವಾ ಏನಾದ್ರು
ಇಲ್ಲ, ನಾವು ಮಧ್ಯವರ್ತಿ ಅಂತ ಹೇಳಿಲ್ಲ. ಭೂಮಾಫಿಯಾ ಈಗ ಏನು ಕೌನ್ಸಿಲ್ಗಳೆಲ್ಲ ಕೊಂಡ್ಕೊಂಡು ಇವ್ರು ಅಧ್ಯಕ್ಷ ಆಗ್ಬಿಡವ್ರೆ ಅಂತ ಹೇಳಿದ್ರಲ್ಲ, ಅದಕ್ಕೆ
ಅದಕ್ಕೆ ಮಧ್ಯವರ್ತಿಗಳೇನಾಗಿದ್ರೆ ಇವರು ಅಂತ ಹೇಳಿದ್ದಾರೆ.
ಇವ್ರೇನಾದ್ರು ದುಡ್ಡು ಕೊಡ್ಸಿದ್ರೆ ನಮ್ಮ ಮಧ್ಯವರ್ತಿಗಳಾಗಿ ಅಂತ ಹೇಳಿ.
ಅದು ಬಿಟ್ರೆ ನಾವು ಮಧ್ಯವರ್ತಿ ಅಂತಾನೆ ಯಾವ್ದು ಇಲ್ಲ.
ಅದನ್ನು ಫಸ್ಟ್
ಅಷ್ಟೇ.
ಏನು ಇವತ್ತು ಅವರು ಒಂದು ಸ್ಮಶಾನದಲ್ಲಿ ಜಾಗದಲ್ಲಿ ಅಕ್ರಮ ಕಟ್ಟಡ ಕಟ್ಟಿ ಆ ವಿಚಾರದಲ್ಲಿ ಬಹಳ ಆರೋಪ ಮಾಡ್ತಾ ಇದ್ದಾರೆ. ಏನು ಇವತ್ತು ಅಧ್ಯಕ್ಷರು ಮತ್ತು ಆ ಒಂದು ಯಾರು ರಂಗನಾಥ್ ಅನ್ನೋರಿಗೆ ಅವಿನಾಭಾವ ಸಂಬಂಧ ಐತೆ ಅಂತೇಳಿ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ. ಇದು ಯಾಕೆ ಅಂದರೆ ಅವ್ರು ಆರೋಪ ಮಾಡ್ತಾ ಇರೋದು ಅವ್ರಿಗೆ ಅರ್ಥ ಆಗುತ್ತೆ. ಯಾಕೆಂದರೆ ಇದು ಹಲವಾರು 2010ರಲ್ಲಿ ನಗರಸಭೆಯಿಂದ ನೋಟಿಸ್ ಪಡೆದು 2013ರಲ್ಲಿ OS number 263ರಲ್ಲಿ ಅವರಿಗೆ ಕೋರ್ಟ್ ಡಿಗ್ರಿ ಆಗ್ತದೆ. ಕೋರ್ಟ್ ಡಿಗ್ರಿ ಆದಮೇಲೆ ನ್ಯಾಯಾಲಯ ಆದೇಶದಂತೆ ಯಾವುದೇ ಸರ್ಕಾರಿ ಪೌರಾಯುಕ್ತರಾಗಲಿ ಯಾರು ನಗರಸಭೆಯಲ್ಲಿ ಅಲ್ಲಿ ಒಳ ಪ್ರವೇಶ ಮಾಡಬಾರ್ದು ಅಂತ ಒಂದು ಆದೇಶ ಮಾಡ್ತಾರೆ. ಆ ಕೋರ್ಟ್ ನ್ಯಾಯಾಲಯದಲ್ಲಿ ಇರೋದ್ರಿಂದ ನಾವು ಅದನ್ನು ಅಪೀಲ್ ಹೋಗ್ಬೇಕಾಯ್ತು. ಇವ್ರು ಯಾವುದೋ ಸೂಕ್ತವಾದ ದಾಖಲೆಗಳು ಕೊಟ್ಟಿಲ್ಲ. ಯಾರೋ ಇವಾಗ ಆರೋಪ ಮಾಡೋರು ದಾಖಲೆಗಳು ಕೊಟ್ಟಿಲ್ಲ. ಇವರ ಅವಧಿಯಲ್ಲೇ ಅದು ನಿರ್ಮಾಣ ಆದಾಗ ತಾವು ಬಾಯಿ ಮುಚ್ಕೊಂಡು ಕುತ್ಕೊಂಡ್ಬಿಟ್ರು. ಅವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಆದವರು ಆ ವಾರ್ಡಿನ ಸದಸ್ಯರು ಸುಮ್ಮನೆ ಮೌನ ಆಗಿದ್ಬಿಟ್ರು. ಇವತ್ತು ಅವ್ರೇನೋ ಒಂದು ಬೇರೆ ಬೇರೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಅಂದ್ರೆ ಆ ಮನೇನ ಆಲ್ಟರ್ನೇಟ್ ಮಾಡ್ತಾರೆ ಅಂದಾಗ ಇವತ್ತು ನೇರವಾಗಿ ಅಧ್ಯಕ್ಷರು ಇದಕ್ಕೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ಅವಿನಾಭಾವ ಸಂಬಂಧ ಐತೆ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ. ನಿಜವಾಗಿ ಇದು ಸತ್ಯಕ್ಕೆ ದೂರವಾದ್ದು. ಇನ್ನೊಂದು ವಿಚಾರ, ಆಮೇಲೆ ಏನು ಇವತ್ತು ಜಾತ್ಯತೀತ ಜನತಾದಳ ಅಂತ ಹೇಳ್ತಾ ಇದ್ದಾರೆ. ನಾವು 8 ಜನ ಜಾತ್ಯತೀತ ಜನತಾದಳ ಚಿಹ್ನೆ ಅಡಿಯಲ್ಲೇ ಗೆದ್ದಿರೋರು. ವರಿಷ್ಠರ ಆದೇಶ ದೇವೇಗೌಡರು ಸನ್ಮಾನ್ಯ ಕುಮಾರಸ್ವಾಮಿಯವರು ನಮ್ಮ ನಾಯಕರಾದ ಚೆನ್ನಿಗಪ್ಪ ಅವರ ನೇತೃತ್ವದಲ್ಲೇ ನಾವೊಂದು ಈ 3 ಪಕ್ಷ ಒಂದು ನಗರದಲ್ಲಿ ಏನಾದರೂ ಒಂದು ಒಳ್ಳೆ ಅಭಿವೃದ್ಧಿ ಆಗಲಿ ಅಂತೇಳಿ 3 ಪಕ್ಷ ಒಂದು ಕಂಬೈನ್ ಮಾಡಿಕೊಂಡು ಅಧಿಕಾರನ ರಚನೆ ಮಾಡಿ ನಡೆಸ್ತಾ ಇದ್ರಿ. ಅವ್ರು ಹತಾಶೆ ಆಗ್ಬಿಟ್ಟದೆ. 2 ವರ್ಷ ಪಾಪ ಅವರು ಅವಾಗ ಕನ್ನಡ ಪಕ್ಷದಲ್ಲಿ ಮೈತ್ರಿ ಮಾಡ್ಕೊಂಡಾಗ ಅಪಮೈತ್ರಿ ಕಾಣಲಿಲ್ಲ ಅವ್ರಿಗೆ. 2 ವರ್ಷ ಮಾಡಬೇಕು. ಇಂಥದ್ರ ಬಗ್ಗೆ ಚರ್ಚೆ ಮಾಡಲಿ, ನಮ್ದೇನೋ ತಪ್ಪಿದ್ರೆ ಖಂಡಿತ ತಿದ್ದೇ ಹೇಳಿ, ನಾವು ತಿದ್ಕೊಂತೀರಿ. ಅದು ಬಿಟ್ಟು ವಿನಾಕಾರಣ ಈ ಥರ ಪ್ರತಿಭಟನೆ ಮಾಡೋದು, ವಿನಾಕಾರಣ ಈ ಥರ ಆರೋಪ ಮಾಡೋದು ಸರಿ ಇಲ್ಲ. ಇವ್ರು ಶೋಭೆ ಅಲ್ಲ ಇವ್ರಿಗೆ. ಉಪಾಧ್ಯಕ್ಷ
ನಮ್ಮ ಮುದ್ದಪ್ಪನವ್ರು 6 ತಿಂಗಳಾಗಿದೆ. ಒಂದು ಅಭಿವೃದ್ಧಿ ಪಥವಾಗಿ ಒಂದು ದೊಡ್ಡಬಳ್ಳಾಪುರ ನಗರಸಭೆನ ಒಂದು ಉತ್ತಮವಾದ ಆಡಳಿತ ನೀಡಬೇಕು ಅಂತ ಹೇಳ್ಬಿಟ್ಟು ನಡ್ಕೊಳ್ತಾ ಬರ್ತಿದ್ದಾರೆ. ಅವರು ತುಂಬ ಶ್ರಮಪಟ್ಟು ನಮ್ಮೇನು ಒಕ್ಕೂಟ ಮಾಡ್ಕೊಂಡಿದ್ದೇವೆ, ಒಕ್ಕೂಟದ ಶ್ರಮವಹಿಸಿ ಎಲ್ಲ ಸದಸ್ಯರು ಆಡಳಿತ ನಡೆಸ್ತಾ ಇದ್ದೀವಿ. ಇದನ್ನು ಸಹಿಸಿದಂಥ ವಿರೋಧ ಪಕ್ಷಗಳು ನಮ್ಮ ಮೇಲೆ ಪಿತೂರಿ ಮಾಡಿ ರಾಜಕೀಯ ದುರುದ್ದೇಶದಿಂದ ನಮ್ಮ ಆಡಳಿತಕ್ಕೆ ಕೆಟ್ಟ ಹೆಸರು ಬರುವ ಒಂದೇ ಉದ್ದೇಶದಿಂದ ಇವರು ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾರೆ. ಈ ಆರೋಪಕ್ಕೆ ಯಾವುದೇ ಆದಂತಹ ಆಧಾರ ಇಲ್ಲ. ಒಂದು ಎರಡು ಜಿ ಸತ್ಯನಾರಾಯಣ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ನಮ್ಮ ಅಧ್ಯಕ್ಷ ಮೇಲೆ, ಇವರು ರಿಯಲ್ ಎಸ್ಟೇಟ್ ಮಾಫಿಯಾಯಿಂದ, ಭೂ ಮಾಫಿಯಾಯಿಂದ ದರೋಡೆಕೋರು ಅಂತಂದು ಅಧ್ಯಕ್ಷರು ಗುರುತಿಸ್ತಾರೆ ಅಂತೇಳಿ ನಗರಸಭಾ ಸದಸ್ಯರೆಲ್ಲ ಕೊಂಡ್ಕೊಂಡು ಇಲ್ಲಿ ಅಧ್ಯಕ್ಷರಾಗಿದ್ದಾರೆ ಅಂತ ಹೇಳೋ ಸಂದರ್ಭದಲ್ಲಿ ಬಹಳ ನೋವಾಯಿತು. ಅವ್ರು ಹೋರಾಟಗಾರರು ಇರ್ಬೋದು, ಕನ್ನಡ ಪರ ಹೋರಾಟಗಾರರು ಒಬ್ಬರ ಬಗ್ಗೆ ಮಾತಾಡಬೇಕಾದ್ರೆ ಸ್ವಲ್ಪ ನಾಲ್ಗೆ ಬಿಗಿಡ್ ಮಾತಾಡ್ರಿ ಅಂತ ಹೇಳಿ ನಿಜಾನೇ. ಅಧ್ಯಕ್ಷರು ಸ್ಟೇಟ್ಮೆಂಟ್ ಕೊಟ್ಟರು ಏನಂತ ಅಂತ ಹೇಳಿದ್ರೆ, ಈ ಏನು ರಿಯಲ್ ಎಸ್ಟೇಟ್ ಭೂ ಮಾಫಿಯಾ ಇದೆಯಲ್ಲ, ಇವ್ರೇನು ಮಧ್ಯವರ್ತಿ ಇವರು ಸೀರ ನಮ್ಮನ್ನೆಲ್ಲ ಕೊಂಡ್ಕೊಳ್ಳೋದಕ್ಕೆ ಸದಸ್ಯರನ್ನೆಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ಮಾತು ಹೇಳಿದ್ರು. ಅದನ್ನೇ ಇವರು ದೊಡ್ಡದು ಮಾಡ್ಕೊಂಡು ಇದು ಮಾಡ್ತಾರಲ್ಲ, ಅಭಿವೃದ್ಧಿ ಪರವಾಗಿ ಅವ್ರ ಸಲಹೆ ಸೂಚನೆಗಳು ತಗೊಳೋದು ನಾವು ಇವತ್ತು ರೆಡಿ ದೊಡ್ಡಬಳ್ಳಾಪುರ ಅಭಿವೃದ್ಧಿ ದೃಷ್ಟಿಯಿಂದ ಅಂತ ಹೇಳೋದಕ್ಕೆ ನಾನು ಹೇಳಿ ಮಾತಾಡೋದಕ್ಕೆ ಇಷ್ಟಪಡ್ತೀನಿ.
ಮೈತ್ರಿ ಅಂತ ಹೇಳಿದ್ರು. ಕುಮಾರಸ್ವಾಮಿ ಅವರಿಗೆ, ದೇವೇಗೌಡರಿಗೆ JDS ಜೊತೆ ಕಾಂಗ್ರೆಸ್ ಜೊತೆ ಹೋಗೋಕ್ಕೆ ಇಷ್ಟ ಇಲ್ಲ, ಇವರೇ ಮಾಡ್ಕೊಂಡಿದ್ದಾರೆ ಅಂತ.
ಸಂಜಯ್ ಅವ್ರಿಗೆ ಏನಾದ್ರು ಬಗ್ಗೆ ಏನಾದ್ರು ದಾಖಲೆ ಕೊಟ್ಟಿದ್ದಾರೆ. ಆಮೇಲೆ ಇವರು ನಮಗೆ ಈ ಪ್ರಶ್ನೆ ಕೇಳೋಕ್ಕೆ ಇವರು ಇಲ್ಲಿ ನಮ್ಮ JDS ಜೊತೆ ಮೈತ್ರಿ ಮಾಡ್ಕೊಂಡ್ರು. ಇವಾಗ ಕುರುಬರಹಳ್ಳಿ ಪಂಚಾಯತಿಯಲ್ಲಿ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೊಂಡಿದ್ದಾರೆ. ಇವರು ಲಯಬಿಲಿಟಿ ಏನಿದೆ, ಇವರು ನೈತಿಕ ಇದು ಅವರು ಹೋರಾಟಗಾರರು ಇಲ್ಲಿ JDS ಜೊತೆ ಮೈತ್ರಿ, ಅಲ್ಲಿ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೊಂಡಿದ್ದಾರೆ, ಅದು ಅಪವಿತ್ರ ಅಲ್ವಾ? ಆಮೇಲೆ ಇವರು ಹೋರಾಟಗಾರರು ಬರೀ ವಾರ್ಡ್ ಬಗ್ಗೆ ವಿಚಾರನ ಮಾತಾಡ್ತಾರೆ ಹೊರತು 31 ವಾರ್ಡಲ್ಲಿ ಎಷ್ಟು ಸಮಸ್ಯೆ ಇದೆ ಅಂತ ಇವ್ರಿಗೆ ಗೊತ್ತಿಲ್ವಾ? ಇವು 2 ವರ್ಷದಿಂದ ಈ ವಾರ್ಡ್ ಬಗ್ಗೆ ಸಮಸ್ಯೆ ಇರಲಿಲ್ವಾ ಅವ್ರಿಗೆ? ಅವತ್ತು ಯಾಕೆ ಒಂದು ಪ್ರತಿಭಟನೆ ಮಾಡಲಿಲ್ಲ? ಅವತ್ತು ನಾವು ತಾರತಮ್ಯ ಮಾಡ್ತಾ ಇದ್ದಾರೆ, ನಾವು ಮೀಟಿಂಗ್ಗಳಲ್ಲಿ ಎದ್ದು ಕಿರ್ಚಿ ಕಿರ್ಚುವಾಗ ಒಬ್ಬರು ಧ್ವನಿ ಎತ್ತಾ ಇರಲಿಲ್ಲ, ಒಂದು ಹೋರಾಟ ಮಾಡ್ತಾ ಇರಲಿಲ್ಲ. ಇವತ್ತು ಬರೀ 6 ತಿಂಗಳಿಗೆ 2 ಸರಿ 3 ಸರಿ ಪ್ರತಿಭಟನೆ ಮಾಡಿದ್ರು. ಇನ್ನು 2 ವರ್ಷದಿಂದ ಒಂದೇ ಒಂದು ಪ್ರತಿಭಟನೆ ಮಾಡಲಿಲ್ಲ ಕನ್ನಡ ಪಕ್ಷದವ್ರು. ಯಾಕೆ ಮಾಡಲಿಲ್ಲ ಅವತ್ತು? ಅವ್ರಿಗೆ ಅವತ್ತು ಅಕ್ರಮ ಎಲ್ಲೂ ನಡೆದಿಲ್ವಾ? ಅವ್ರ ಅಕ್ರಮಗಳು ಆಗ್ತಾನೆ ಇರಲಿಲ್ಲ ದೊಡ್ಡಬಳ್ಳಾಪುರದಲ್ಲಿ. ಅವತ್ತು ಬಾಲಾಜಿ ಎನ್ಕ್ಲೇವ್ ಅಂತ ದಾಖಲೆಗಳು ಇತ್ತು, ಅದು ಕೊಟ್ಟು ದೊಡ್ಡ ಲೆವೆಟು. ಆಮೇಲೆ BC Narasimha ಅವ್ರದ್ದು ಲೆವೆಟು. ಆಮೇಲೆ ಇಲ್ಲಿ ನಮ್ಮ ಸ್ಟೇಷನ್ ಮುಂದೆ ಗಂಗಾಪುರ ಸರ್ವೆ 31, ಅದು ನಾವೇ ಅವರೇ ಅಧ್ಯಕ್ಷರಲ್ಲಿ ನಾವೇ ಗಲಾಟೆ ಮಾಡಿ ಇದು ಮಾಡಿದ್ವಿ. ಅವತ್ತೇ ಯಾಕೆ ಹೋರಾಟ ಮಾಡಲಿಲ್ಲ, ಅಕ್ರಮ ನಡೀತಾ ಇದೆ ಅಂತ. ಇವತ್ತು ಇಷ್ಟೆಲ್ಲ ಮಾಡೋಕ್ಕೆ ಹತಾಶೆ ಮನೋಭಾವ ಆಗಿದೆ. ಇವಾಗ ಏನಂದರೆ ಅಭಿವೃದ್ಧಿ ಆಗ್ತಾ ಇದೆ, ನಮ್ಮ ಇದೆಲ್ಲ ನೋಡ್ತಾ ಇದ್ದೀವಿ, ಅವ್ರು ಸಹಿಸೋಕ್ಕಾಗ್ತಾ ಇಲ್ಲ. ಕೆಲವರು ಇನ್ನ ನಮ್ಮ JDS ಅಲ್ಲಿ ಇರೋ ಸದಸ್ಯರಿಗೆ ಕೆಲವರಿಗೆ ನಾವು ಯಾವಾಗ ಮೈತ್ರಿ ಮಾಡ್ಕೊಂಡು ಇದು ಮಾಡ್ತಾ ಇದ್ವಿ, ಹಿಂದುಳಿದವರೆಲ್ಲ ಒಂದು ಕಡೆ ಸೇರಿದ್ದಾರೆ, ಅದು ಒಂದು ಅವ್ರಿಗೆ ಕಾರಣದಿಂದ ಅವರು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ ಇದೆ.
ನೋಡ್ಕೊಂಡ್ ಬಂದಿದ್ದೀನಿ. ನನ್ನ ವ್ಯಕ್ತಿತ್ವದ ಬಗ್ಗೆ ಅವರು ಮಾತನಾಡೋದಿಕ್ಕೆ ನೈತಿಕತೆ ಹಕ್ಕಿಲ್ಲ. ಅವ್ರಿಗೇನಾದ್ರೂ ಹಕ್ಕು ಇದ್ದಿದ್ರೆ ನೀನಿಂತ ಮಧ್ಯವರ್ತಿ ಕೆಲಸ, ದಳ್ಳಾಳಿ ಕೆಲಸ ಮಾಡಿದ್ದೀಯ ಅಂತ ತೋರಿಸ್ಬೇಕಾಗಿತ್ತು. ಅದು ತೋರಿಸೋದಿಕ್ಕೆ ಸಂಪೂರ್ಣವಾಗಿ ಅವರು ವಿಫಲರಾಗಿದ್ದಾರೆ. ನಾನು ಅವ್ರು ಹೇಳಿದ್ರು ಒಂದ್ ಮಾತು, ರಿಯಲ್ ಎಸ್ಟೇಟು ನಾವು ದಗಕೋರರು ಅಂತ ಹೇಳಿದ್ರು. ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ ಏನಿವತ್ತು ರಾಜಕಾರಣ ನಡೀತಿದೆ, ಲ್ಯಾಂಡ್ ಮಾಫಿಯಾ, ರಿಯಲ್ ಎಸ್ಟೇಟು, ಈ ತರದ ರಾಜಕಾರಣ ಇವತ್ತು ಬರ್ತಾ ಇದೆ. ಒಳ್ಳೇದು, ಪ್ರಾಮಾಣಿಕತೆ ದೂರ ಆಗ್ತಾ ಇದೆ ಅಂತ ಹೇಳುತ್ತೆ ಹೊರತಾಗಿ ಅವ್ರನ್ನ ದೃಷ್ಟಿಯಲ್ಲಿ ಇಟ್ಕೊಂಡಲ್ಲ. ನಾನು ನೇರವಾಗಿ ಹೇಳ್ತೀನಿ, ಇವತ್ತು ಆಡಳಿತ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಲೋಪ ಆಗ್ಬೋದು, ಇಷ್ಟು ದೊಡ್ಡ ಪ್ರಮಾಣದ ಲೋಪ ಆಗಿಲ್ಲ. ಚಪ್ಪಲಿಯಲ್ಲಿ, ಟವಲ್ನಲ್ಲಿ ನೀವು ಭ್ರಷ್ಟಾಚಾರ ಮಾಡಿದ್ದೀರಾ. ನಾನು ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಪೌರ ಕಾರ್ಮಿಕರ ಹೆಸರಿನಲ್ಲಿ ಒಬ್ಬ ವ್ಯಕ್ತಿಯನ್ನ ತೆಗೆದುಕೊಂಡು ಅಧ್ಯಕ್ಷರು ಪರ್ಸನಲ್ ಸೆಕ್ರೆಟರಿಯಾಗಿ ಇಟ್ಕೊಂಡು ಸಾರ್ವಜನಿಕರ ತೆರಿಗೆ ದುಡ್ಡನ್ನ ಅವರಿಗೆ ಸಂಬಳವಾಗಿ ಕೊಡ್ತಾರೆ ಅಂದ್ರೆ ಇವ್ರಿಗೆ ಏನ್ ನೈತಿಕತೆ ಹಕ್ಕಿದೆ? ಯಾವ ಆಧಾರದ ಮೇಲೆ ಅವ್ರು ತಗೊಂಡಿದ್ದೀರಾ? ಇದು ಭ್ರಷ್ಟಾಚಾರ ನಡೆದಿಲ್ವಾ? ಹೆಜ್ಜೆ ಹೆಜ್ಜೆಗೂ ಭ್ರಷ್ಟಾಚಾರ ನಡೆದಿದೆ. ಅವರಿಗೆ ಅಷ್ಟು ಕಳಕಳಿ ಇದ್ದಿದ್ರೆ ಆರೋಗ್ಯಕರವಾಗಿ ಅಲ್ಲಿ ನಿಂತ್ಕೊಂಡು ಮಾತನಾಡ್ಬೇಕಾಗಿತ್ತು. ಯಾಕೆಂದ್ರೆ ಆರೋಪ ಮಾಡಿದವರು ಅವರು, ನಾನಿದ್ದೀನಿ ಹೇಳೋದಿಕ್ ನೈತಿಕತೆ ಹಕ್ಕಿಲ್ದಿರ ಅವರ ತಪ್ಪುಗಳನ್ನ ಮುಚ್ಕೊಳ್ಳೋದಿಕ್ಕೆ ಆ ಕಡೆಯಿಂದ ಜನಗಳನ್ನ ಕರೆಸಿ ಗೊಲ್ಲೆಬ್ಬರಿಸಿ ಮಾಡಿದ್ದಾರೆ. ಇದು ನಾನು ಅವತ್ತು ಹೇಳಿದ್ದೀನಿ, ಇವತ್ತು ನಮ್ಮ ಹೋರಾಟ ನಿಲ್ಲೋದಿಲ್ಲ. TMA office ಮುಂದೆ ನಾವು ಧರಣಿ ಕುತ್ಕೊಂತ ಇದ್ದೀವಿ. ಇದು ಸತ್ಯ. ಒಳ್ಳೆ ಕೆಲಸ ಮಾಡ್ಲಿ, ನಮ್ಮ ಸಹಕಾರ.